ಸತ್ಯ ಹೇಳಿದ್ದನ್ನು ಮತ್ತು ಕೇಳಿದ್ದನ್ನು ಆಚರಣೆಗೆ ತರುವುದೇ ಸ್ವರ್ಗ. ಧಾರವಾಡದ ಹಿರೇಹೊನ್ನಹಳ್ಳಿ ಅನುಭವ ಮಂಟಪದ ಚನ್ನಪ್ಪ ಶರಣರು ಅಭಿಮತ. ಸತ್ಯ ಹೇಳಿದ್ದನ್ನು, ಕೇಳಿದ್ದನ್ನು ಆಚರಣೆಗೆ ತರುವುದೇ ಸ್ವರ್ಗ ಎಂದು ಧಾರವಾಡದ ಹಿರೇಹೊನ್ನಹಳ್ಳಿ ಅನುಭವ ಮಂಟಪದ ಶ್ರೀ ಚನ್ನಪ್ಪ ಶರಣರು ಹೇಳಿದರು. ರಾಷ್ಟ್ರೀಯ ಬಸವತತ್ವ ಪರಿಷತ್ತು ಬೆಂಗಳೂರಿನ ಗೋವಿಂದರಾಜ ನಗರದ ಪಾಲಿಕೆ ಭವನದಲ್ಲಿ ಸೋಮವಾರ ಆಯೋಜಿಸಿದ್ದ ಎಪ್ಪತ್ತೊಂಬತ್ತನೇ ತಿಂಗಳ ಶರಣ ಸಂಗಮ ಕಾರ್ಯಕ್ರಮದಲ್ಲಿ ಪ್ರವಚನ ನೀಡಿ ಅವರು ಮಾತನಾಡಿದರು. ಬಸವಣ್ಣನವರು ಆಚಾರವೇ ಸ್ವರ್ಗ ಎಂದರು ನಿಜ, ಆದರೆ ವಿಚಾರವೇ ಸ್ವರ್ಗ ಎನ್ನಲಿಲ್ಲ ಎಂದು ಅವರು ಒತ್ತಿ ಹೇಳಿದರು. ಸತ್ಯ ಕಹಿಯಾಗಿದ್ದರೂ ಅದನ್ನು ಹೇಳಬೇಕು, ಏಕೆಂದರೆ ನಾವು ನೀವು ಎಲ್ಲ ಹೊರ ಬಂದಿದ್ದು ತಾಯಿ ಗರ್ಭದಿಂದ. ಅದಕ್ಕೂ ಮುನ್ನ ಸತ್ಯ ನಿತ್ಯವಾಗಿರುವಂತಹ, ಪರಿಪೂರ್ಣವಾಗಿರುವಂತಹ ಪರಮಾತ್ಮನ ಗರ್ಭದಿಂದ ನಾವು ನೀವು ಹೊರಹೊಮ್ಮಿದ್ದೇವೆ ಎಂದರು. ಈ ಮರ್ತ್ಯ ಲೋಕಕ್ಕೆ ಯಾಕೆ ಬಂದಿದ್ದೇವೆ ಎಂದರೆ ಸತ್ಯವನ್ನು ತಿಳಿದುಕೊಂಡು ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಅದನ್ನು ಅರಿತು ಆಚರಿಸಿ ಮತ್ತು ಅನುಭವ ಹೊಂದಿ ಜೀವನದ ಸಾರ್ಥಕತೆ ಮಾಡಿಕೊಳ್ಳಲು ಈ ಭೂಮಿಗೆ ಬಂದಿದ್ದೇವೆ ಎಂದು ಅವರು ಹೇಳಿದರು.
ಎಂಥ ಸತ್ಯ ನೋಡಿ, ಬಸವಣ್ಣನವರು ಹೇಳಿದರು ಸತ್ಯ, ಚನ್ನಬಸವಣ್ಣವರು ಹೇಳಿದ್ದು ಸತ್ಯ, ಅಕ್ಕ ಮಹಾದೇವಿ ಹೇಳಿದ್ದು ಸತ್ಯ, ಅಲ್ಲಮ ಪ್ರಭುಗಳು ಹೇಳಿದ್ದು ಸತ್ಯ, ಬಸವಾದಿ ಶರಣರು ಶರಣಿಯರು ಹೇಳಿದ್ದು ಸತ್ಯ, ಗಾಂಧೀಜಿ ಅವರು ಹೇಳಿದ್ದು ಸತ್ಯ, ಅಂಬೇಡ್ಕರ್ ಹೇಳಿದ್ದು ನೋಡಿ, ಬುದ್ಧ, ಮಹಾವೀರ, ಯೇಸು ಕ್ರಿಸ್ತ, ಪೈಗಂಬರ, ನಮ್ಮ ಭಾರತೀಯ ಋಷಿ ಮುನಿಗಳು, ಶರಣರು, ಸಂತರು, ಮಹಾತ್ಮರು ಅವರೆಲ್ಲ ಹೇಳಿದ್ದೇನಪ್ಪ ಅಂದ್ರೆ ಸತ್ಯವನ್ನು ಬಿಟ್ಟು ಬೇರೆ ಏನನ್ನು ಹೇಳಲಿಲ್ಲ.
ಸತ್ಯವನ್ನು ಬಿಟ್ಟು ಅವ್ರೇನು ಹೇಳ್ಯಾರ? ಇಲ್ಲ. ಯಾಕೆ? ಬಸವಣ್ಣನವರು ಸತ್ಯವನ್ನ ಹೇಳಿ ಎಷ್ಟು ವರ್ಷ ಆಯ್ತು? ಆ ಬಸವಾದಿ ಪ್ರಮಥರು ಹೇಳಿರ್ತಕ್ಕಂಥ ಸತ್ಯ ಒಂಬೈನೂರು ವರ್ಷಗಳಿಂದ ಹೇಳಿದ್ರು ಕೂಡ ಇವತ್ತಿನವರೆಗೂ ನಾವು ಅವನ್ನ ನೋಡಿದ್ವಿ ಅಂದ್ರ ಅವು ಈಗ ತಾನೇ ಬರೆದಾರೇನೋ, ಈಗ ತಾನೇ ಹೇಳ್ಯಾರೇನೋ ಅನ್ನುವಷ್ಟು ಫ್ರೆಶ್ ಆಗಿದ್ದಾವೆ ಆ ವಚನಗಳು ಅನ್ನುವಂಥ ಸತ್ಯ.
ಸತ್ಯ ಅಹಿಂಸೆ ಬದುಕಿಗೆ ಪ್ರಶಂಸೆ ವಿಷಯ ಕುರಿತು ವಿಶೇಷ ಉಪನ್ಯಾಸ ನೀಡಿದ ಬೆಂಗಳೂರಿನ ಎಸ್ ಜೆ ಆರ್ ಸಿ ಮಹಿಳಾ ಪದವಿ ಪೂರ್ವ ಕಾಲೇಜಿನ ಪ್ರಾಂಶುಪಾಲರಾದ ಪ್ರೇಮ ಸಿದ್ದರಾಜು ಅವರು, ಸತ್ಯ ಅಹಿಂಸೆ ನಾವು ಬದುಕು ನಡೆಸಿದರೆ ಅದರಾಚೆ ಬಸವ ತತ್ವದ ಐಕ್ಯದ ಹಂತಕ್ಕೆ ತಲುಪಬಹುದು. ನಮ್ಮ ಆತ್ಮ ಪರಮಾತ್ಮನಲ್ಲಿ ಲೀನವಾಗುವುದು ಮಾತ್ರವಲ್ಲ, ನಾವೇ ಶಿವನಾಗೋದು ಎಂಬ ವಿಶಾಲ ಅರ್ಥವನ್ನು ಹೊಂದಿದ್ದಾಗಿದೆ ಎಂದರು. ಸತ್ಯ ಮತ್ತು ಅಹಿಂಸೆ ಇದು ಎಲ್ಲ ಧರ್ಮಗಳ ಮೂಲ ತತ್ವ. ಪ್ರೀತಿಯನ್ನು ಪ್ರೀತಿಯಿಂದ, ಸತ್ಯವನ್ನು ಸತ್ಯದಿಂದ, ಹಿಂಸೆಯನ್ನು ಅಹಿಂಸೆಯಿಂದ ಗೆಲ್ಲೋದು ಎಲ್ಲ ಧರ್ಮಗಳು ಹೇಳೋದು ಇದನ್ನೇ ಎಂದು ಅವರು ತಿಳಿಸಿದರು.
ಇದೆ. ಆ ಷಟ್ಸ್ಥಲದಿಂದ ನಾವು ಭಕ್ತ ಸ್ಥಳದಿಂದ ನಂತರ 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 ಹೋಗ್ತಾ ಭಕ್ತ, ಮಹೇಶ್ವರ, ಪ್ರಸಾದಿ, ಪ್ರಾಣಲಿಂಗಿ, ಶರಣ, ಐಕ್ಯ ಸ್ಥಳಕ್ಕೆ ಏರಬಹುದು. ಇದೇ ಸತ್ಯ ಮತ್ತು ಅಹಿಂಸೆಯ ಮಾರ್ಗದಿಂದ ಅಹಂ ಬ್ರಹ್ಮಾಸ್ಮಿ ಅಂತ ಏನು ಶಂಕರಾಚಾರ್ಯರು ಹೇಳ್ತಾರೆ, ಅಥವಾ ನಮ್ಮ ಶರಣರು ಏನ್ ಹೇಳ್ತಾರೆ, ನಮ್ಮ ಶರಣ ತತ್ವ ಏನ್ ಹೇಳುತ್ತೆ, ಐಕ್ಯ ಸ್ಥಳದ ಒಂದು ಪರಿಕಲ್ಪನೆಯನ್ನ ನಮ್ಗೆ ಏನು ಕೊಟ್ಟಿದ್ದಾರೆ. ಶಿವತ್ವವನ್ನ ಪಡ್ಕೊಳ್ಳೋದು, ಶಿವ ಸಾಯುಜ್ಯವನ್ನ ಪಡ್ಕೊಳ್ಳೋದು ಏನಿದೆ ಅದು ಸಾಧ್ಯ ಆಗೋದು ಈ ಸತ್ಯ ಮತ್ತು ಅಹಿಂಸೆಯಿಂದ. ಸತ್ಯ ಮತ್ತು ಅಹಿಂಸೆಯನ್ನ ನಾವು ಪಾಲನೆ ಮಾಡೋದಾದ್ರೆ ನಾವು ನಿಸ್ವಾರ್ಥಿಗಳಾಗ್ತೀವಿ, ನಾವು ಬೇರೆಯವರಿಗೆ ಕೆಟ್ಟವರಾಗೋದಿಲ್ಲ, ನಾವು ಬೇರೆಯವರಿಗೆ ಅನ್ಯಾಯ ಮಾಡೋದಿಲ್ಲ, ನಾವು ದುರಾಸೆಯನ್ನ ಪಡೋದಿಲ್ಲ, ನಾವು ಏನೇನೂ ಅಲ್ಲ. ಬೇರೆಯವರ ದೃಷ್ಟಿಯಲ್ಲಿ ನಾವು ಒಳ್ಳೆ ವ್ಯಕ್ತಿಯಾಗಿ ಕಾಣ್ತೀವಿ, ಬೇರೆಯವರಿಗೆ ಪಾಲಿಗೆ ನಾವೇ ದೇವರಾಗ್ತಾ ಹೋಗ್ತೀವಿ. ಅದು ಈ ಆತ್ಮ ಇದೆಯಲ್ಲ, ಇದು ಗಾಂಧೀಜಿಯ ಹಾಗೆ ಮಹಾ ಆತ್ಮ ಆಗತ್ತೆ. ಗಾಂಧೀಜಿ ಮಹಾತ್ಮ ಅನ್ನಿಸ್ಕೊಂಡ್ರು, ರಾಷ್ಟ್ರಪಿತ ಗಾಂಧೀಜಿ ಇದ್ರಲ್ಲ, ಈ ಆತ್ಮ ಸಾಮಾನ್ಯ ಆತ್ಮ ಮಹಾ ಆತ್ಮ ಆಗತ್ತೆ. ಅದೇ ಇನ್ನೂ ಹೆಚ್ಚಿನ ಎಲ್ಲರಿಗೂ ಒಳಿತನ್ನ ಬಯಸೋದಾದ್ರೆ, ಸಮುದಾಯಕ್ಕೆ ಒಳಿತನ್ನ ಬಯಸೋದಾದ್ರೆ, ಸಕಲ ಜೀವಾತ್ಮರಿಗೆ ಒಳಿತನ್ನೇ ಬಯಸುವ ಈ ಆತ್ಮ ಪರಮಾತ್ಮನಾಗಿ, ಪರಮ ಆತ್ಮ ಆಗಿ ಬದಲಾವಣೆ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ.
ವಿಪರ್ಯಾಸ ಎಂದರೆ ಯಾವ ಧರ್ಮಗಳು ಸತ್ಯ, ಅಹಿಂಸೆ, ಪ್ರಾಮಾಣಿಕತೆ ಮತ್ತು ನ್ಯಾಯದ ಪರಿಪಾಲನೆಯನ್ನು ಹೇಳಿದವೋ ಅದೇ ಧರ್ಮದ ಹೆಸರಿನಲ್ಲಿ ಇಡೀ ಜಗತ್ತು ಕಿತ್ತಾಡುತ್ತಿದೆ ಎಂದು ವಿಷಾದಿಸಿದರು. ಬಸವಣ್ಣನವರು ಕೇವಲ ಮನುಷ್ಯರಿಗೆ ಮಾತ್ರವಲ್ಲ, ಸಕಲ ಜೀವಿಗಳಿಗೆ ಒಳ್ಳೆಯದನ್ನು ಬಯಸಿ ಅದನ್ನು ಜಾರಿಗೆ ತಂದರು ಎಂದು ಅವರು ಹೇಳಿದರು. ಸೂಟು ಬೂಟುಧಾರಿಯಾಗಿದ್ದ ಗಾಂಧೀಜಿಯವರು ದಕ್ಷಿಣ ಆಫ್ರಿಕಾದಿಂದ ಬಂದ ನಂತರ ಎಲ್ಲಿಯವರೆಗೆ ಭಾರತೀಯರಿಗೆ ಹೊಟ್ಟೆ ತುಂಬ ಊಟ ದೊರೆಯುವುದಿಲ್ಲವೋ ಅಲ್ಲಿವರೆಗೆ ನನಗೂ ಬೇಡ ಎಂದು ಅತ್ಯಂತ ಸರಳವಾಗಿ ಬದುಕಿ ತೋರಿಸಿದರು. ಅವರ ತ್ಯಾಗದ ಬದುಕು, ಸತ್ಯಸಂಧತೆ ಮತ್ತು ಪ್ರಾಮಾಣಿಕ ಬದುಕು ಮತ್ತು ನಿಸ್ವಾರ್ಥವನ್ನು ಕಂಡು ಭಾರತೀಯರು ಅವರ ಮಾತಿಗೆ ಬೆಲೆ ಕೊಡುತ್ತಾ ಬಂದರು ಎಂದು ಅವರು ವಿಶ್ಲೇಷಿಸಿದರು. ಇದೇ ವೇಳೆ ಹಂಪಿ ನಗರದ ನಂಜುಂಡೇಶ್ವರ ನಗೆಕೂಟದ ಚೀಫ್ ಆಂಕರ್ ಪದ್ಮಜ ಅವರನ್ನು ಗೌರವಿಸಲಾಯಿತು.
ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಸಿರಿಬೆಳಕು ಸಂಸ್ಥೆಯ ಪ್ರೇಮ ವೀರಯ್ಯ ಮತ್ತು ತಂಡ ವಚನ ಗಾಯನ ಹಾಗೂ ಜೈ ಮಾರುತಿ ನಗೆಕೂಟದ ತಂಡದ ಸದಸ್ಯರು ಭಕ್ತಿ ಗೀತೆಗಳನ್ನು ಹಾಡಿದರು.
ಶಿರಬಾಗಿ ನಮಿಸಿ ಅಕ್ಕ ಮಹಾದೇವಿಯ ಶ್ರೀಪಾದಕ್ಕೆ, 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 ಶ್ರೀಪಾದಕ್ಕೆ. ವೈರಾಗ್ಯದ ಮೇರು ನೀನೆಂದೆನಿಸಿದೆ ಅಲ್ಲಮ ಪ್ರಭುಗಳ ಮೆಚ್ಚಿಸಿದ ಧೀರೆ. ವೈರಾಗ್ಯದ ಮೇರು ನೀನೆಂದೆನಿಸಿದೆ ಅಲ್ಲಮ ಪ್ರಭುಗಳ ಮೆಚ್ಚಿಸಿದ ಧೀರೆ. ಚನ್ನಮಲ್ಲಿಕಾರ್ಜುನ ವರಿಸಿದ ಶರಣೆ, ಚನ್ನಮಲ್ಲಿಕಾರ್ಜುನ ವರಿಸಿದ ಶರಣೆ, ಅನುಭವ ಮಂಟಪದ ದಿವ್ಯ ಜ್ಯೋತಿ ನೀನಾದೆ, ಅನುಭವ ಮಂಟಪದ ದಿವ್ಯ ಜ್ಯೋತಿ ನೀನಾದೆ. ಶಿರಬಾಗಿ ನಮಿಸಿ ಅಕ್ಕ ಮಹಾದೇವಿಯ ಶ್ರೀಪಾದಕ್ಕೆ, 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 ಶ್ರೀಪಾದಕ್ಕೆ. ಭಾರತ ಮಾತೆಯ ಬಂಧನ ಬಿಡಿಸಲು ಶ್ರಮಿಸಿದ ಜೀವಿಗಳು ಇವರು, ಶ್ರಮಿಸಿದ ಜೀವಿಗಳು, ಶ್ರಮಿಸಿದ ಜೀವಿಗಳು ಇವರು, ಶ್ರಮಿಸಿದ ಜೀವಿಗಳು. ಗಾಂಧಿ ನಮ್ಮ ಹೆಮ್ಮೆಯ ತಾತ, ದೇಶದ ಆಸ್ತಿ ಇವರು. ಗಾಂಧಿ ನಮ್ಮ ಹೆಮ್ಮೆಯ ತಾತ, ದೇಶದ ಆಸ್ತಿ ಇವರು. ಶಾಂತಿ.
ಪರಿಷತ್ತಿನ ಅಧ್ಯಕ್ಷ ಡಿ ಟಿ ಅರುಣ್ ಕುಮಾರ್ ಅವರು ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಕುಮಾರಿ ಡಿ ಎ ಖುಷಿ ಕಾರ್ಯಕ್ರಮ ನಿರೂಪಿಸಿದರು. ಅಪಾರ ಸಂಖ್ಯೆಯ ಭಕ್ತವೃಂದ ಕಾರ್ಯಕ್ರಮದಲ್ಲಿ ಮೇಳೈಸಿತ್ತು.